ರೈತನ ಮೇಲೆ ಪಿಎಸ್‌ಐ ಗೂಂಡಾಗಿರಿ. ಕೊಪ್ಪಳ ಕುಕನೂರು ತಾಲೂಕಿನ ಚೆನ್ನಪ್ಪನಹಳ್ಳಿ ಗ್ರಾಮದ ಬಡ ರೈತನಾದ ಸಿದ್ದಲಿಂಗಪ್ಪ ರಾಮಪ್ಪ ಜೋಗಿನ್, ವಯಸ್ಸು ನಲವತ್ತೈದು.
ಏನು ತ್ರಾಸಾಗತ್ತಂಪ? ಹಾಂ, ತ್ರಾಸಾಗತ್ತಾ? ಉರಿತೈತನ?
ಈತನು ಮೊಹರಂ ಹಬ್ಬದ ದಿನದಂದು ಪೀರಾದೇವರ ನೋಡಲು ಆಗಮಿಸಿದಾಗ ಅಲ್ಲೇ ಇದ್ದ ಹಿರಿಯರು ದ್ಯಾವಮ್ಮನ ಗುಡಿಯಲ್ಲಿ ಹುಡುಗರು ಕುಳಿತಿದ್ದಾರೆ ಕರಿ ಎಂದಾಗ ಸಿದ್ದಲಿಂಗಪ್ಪ ಕರೆಯಲು ಹೋಗಿದ್ದಾನೆ.
ಡಾಕ್ಟರ್ ಬಂದು ನೋಡ್ರನ್ನ. ಏನು ಅಡ್ಡ?
ಆಗ ಪಿಎಸ್‌ಐ ಬಂದ ಕೂಡಲೇ ಅಲ್ಲಿರುವಂಥ ಗುಂಪು ಎದ್ದು ಓಡಿ ಹೋಗಿದೆ.
ದೇವ್ರ ಅಂತಂದು ಕರ್ಕೊಂಬರಕ್ಕೆ
ಸಿದ್ದಲಿಂಗಪ್ಪ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಆತನನ್ನು ಹಿಡಿದು ಹಿಗ್ಗಾಮುಗ್ಗ ತಳ್ಳಿದ್ದಾರೆ.
ಚೆನ್ನಪ್ಪನವ್ರು.
ಈ ಘಟನೆ ಸೋಮವಾರ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದೆ.
ಏನು ಅಡ್ಡ ಹೆಸ್ರು? ಹಾಂ, ಹೇಳಿ, ಏನು ವಿಷಯ?
ಈಗ ರೀ ದೇವ್ರ ಅಂತಂದು ಕರ್ಕೊಂಬರಕ್ಕೆ ಹೋದವ್ರಿ.
ಸಿದ್ದಲಿಂಗಪ್ಪನಿಗೆ ಅಡ್ಡಾಡಲು ಮತ್ತು ಕೂಡಲು ಆಗ್ತಾ ಇಲ್ಲ.
ಎಲ್ಲಿಗೆ ಹೋಗಿ ಕರ್ಕೊಂಬರಕ?
ದ್ಯಾಮವ್ವನ ಗುಡಿಗೆ ರೀ.
ಆತನ ಪರಿಸ್ಥಿತಿ ನೋಡಿದರೆ ಎಲ್ಲರೂ ಅಯ್ಯೋ ಅನಿಸುವ ಹಾಗಿದೆ.
ಹಾಂ, ದ್ಯಾಮವ್ವನ ಗುಡಿಗೆ ಇಸ್ಪಟ್.
ಆರಕ್ಷಕ ಠಾಣೆಯ ಅಧಿಕಾರಿಗಳು ರಕ್ಷಣೆ ಕೊಡುವುದನ್ನು ಬಿಟ್ಟು ಮನಬಂದಂತೆ ಹೊಡೆದಿರುವುದು ಇವರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಎಂದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.
ಹ್ಞೂ
ಚೆನ್ನಪ್ಪನವ್ರು.
ಹ್ಞೂ ಏನು ಅಡ್ಡ ಹೆಸ್ರು ಏನು?
ಜೋಗಿನ್ ರೀ.
ಜೋಗಿನ.
ಸಿದ್ದಲಿಂಗಪ್ಪನನ್ನು ಹಿಡಿದುಕೊಂಡು ಆತನ ಹತ್ತಿರ
ಹ್ಞೂ, ಹೇಳಿ, ಏನು ವಿಷಯ?
ಈಗ ರೀ ದೇವ್ರ ಅಂತಂದು ಕರ್ಕೊಂಬರಕ್ಕೆ
ಇದ್ದ ಹತ್ತು ಸಾವಿರ ರೂಪಾಯಿ ಮತ್ತು ಮೊಬೈಲ್ ಕಸಿದುಕೊಂಡು ಕಳಿಸಿದ್ದಾರೆ.
ಚೆನ್ನಪ್ಪನವ್ರು.
ಹ್ಞೂ ಏನು ಅಡ್ಡ ಹೆಸ್ರು ಏನು?
ಮರಳಿ ಆ ಗ್ರಾಮದ ಮುಖಂಡರಾದ ಪರಸಪ್ಪನ
ಜೋಗಿನ್ ರೀ.
ಜೋಗಿನ.
ಕೈಯಲ್ಲಿ ಮೊಬೈಲ್ ಕೊಟ್ಟು ಕಳಿಸಿದ್ದಾರೆ ಎಂದು
ಹಾಂ, ಹೇಳಿ, ಏನು ವಿಷಯ?
ಈಗ ರೀ ದೇವ್ರ ಅಂತಂದು ಕರ್ಕೊಂಬರಕ್ಕೆ
ಸಿದ್ದಲಿಂಗಪ್ಪ ಪಿಎಸ್‌ಐ ವಿರುದ್ಧ ಗಂಭೀರ ಆರೋಪ ಮಾಡಿರುತ್ತಾರೆ. ಈಗ ಕೊಪ್ಪಳದ ಸರ್ಕಾರಿ ಆಸ್ಪತ್ರೆಯಲ್ಲಿ
ಚೆನ್ನಪ್ಪನವ್ರು.
ಏನು ಅಡ್ಡ ಹೆಸ್ರು ಏನು?
ಚಿಕಿತ್ಸೆ ಪಡೆಯುತ್ತಿದ್ದೇನೆ ಎಂದು ಹೇಳಿದರು.
ಹೇಳಿ, ಏನು ವಿಷಯ?
ಈ ಥರ ಘಟನೆ ಹಿಂದೆಂದೂ ನಡೆದಿಲ್ಲ. ಈ ಪಿಎಸ್‌ಐ ವರ್ತನೆ ಕಂಡು ಪ್ರಜ್ಞಾವಂತ ನಾಗರಿಕರು ರೋಸಿ ಹೋಗಿದ್ದಾರೆ.
ಏನು ಅಡ್ಡ ಹೆಸ್ರು ಏನು?
ಜೋಗಿನ್ ರೀ.
ಜೋಗಿನ. ಹಾಂ, ಹೇಳಿ, ಏನು ವಿಷಯ?
ರೈತರ ಮೇಲಿನ ಪಿಎಸ್‌ಐ ಟಿ ಗುರುರಾಜ್ ಈ ಥರದ ವರ್ತನೆ ಸರಿಯಿಲ್ಲ.
ಹ್ಞೂ ಏನು ಅಡ್ಡ ಹೆಸ್ರು ಏನು?
ಇವರು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕಾದ ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ
ಜೋಗಿನ. ಹ್ಞೂ, ಹೇಳಿ, ಏನು ವಿಷಯ?
ದೇವ್ರ
ಬಡ ರೈತನ ಮೇಲೆ ಹಿಗ್ಗಾಮುಗ್ಗ ಹೊಡೆದಿರುವುದು ಸರಿಯಲ್ಲ.
ಚೆನ್ನಪ್ಪನವ್ರು.
ಪಿಎಸ್‌ಐಗೆ ಹೊಡೆಯುವ ಅಧಿಕಾರ ಯಾರು ಕೊಟ್ಟವರು ಎಂದು ರೈತರ ಸಂಘದ ಅಧ್ಯಕ್ಷ ಅಂದಪ್ಪ ಮುರುಳಿ ಈ ಘಟನೆಯನ್ನು ಖಂಡಿಸುತ್ತಿದ್ದಾರೆ.
ಏನು ಅಡ್ಡ ಹೆಸ್ರು ಏನು? ಜೋಗಿನ.
ಈಗ ರೀ ದೇವ್ರ ಅಂತಂದು ಕರ್ಕೊಂಬರಕ್ಕೆ ಹೋದವ್ರಿ ದ್ಯಾಮವ್ವನ ಗುಡಿಗೆ ರೀ.
ಎಲ್ಲಿಗೆ ಹೋಗಿದ್ದು ಕರ್ಕೊಂಬರಕ? ದ್ಯಾಮವ್ವನ ಗುಡಿಗೆ.
ಹ್ಞೂ,
ಹಾಂ, ದ್ಯಾಮವ್ವನ ಗುಡಿಗೆ ಇಸ್ಪಟ್ ಆಡ್ತಿದ್ರನ?
ಇಸ್ಪೇಟ್ ಆಡ್ತಿದ್ರು ರೀ.
ಹಾಂ, ಎಷ್ಟು ಜನ ಇದ್ರು?
ಒಂದು ಇಪ್ಪತ್ತು ಮಂದಿ ಇದ್ದರು ರೀ.
ಹಾಂ ಹಾಂ
ಅವ್ರು ಓಡಿ ಹೋಗ್ಯಾರ. ನಾವು ಅವ್ರು ಹೋಗ ನಾವು ಹೋಗಕ್ಕೆ ಅವ್ರು ನಾ ಸಿಗಕ್ಕೆ ರೀ.
ಯಾರು ಸಿಕ್ಕಿಲ್ಲನ ಅವರು?
ಅವ್ರು ಯಾರೂ ಸಿಕ್ಕಿಲ್ಲ ರೀ.
ನೀವು ಒಬ್ಬತ್ನ ಸಿಕ್ಕಿ ಆದ್ರೆ ನೀನು ಇಸ್ಪಟ್ ಆಡ್ತಿದ್ದೇನ?
ನಾವು ಒಬ್ಬತ್ನ ಸಿಕ್ಕಿ ನಾನು ಯಾವಾಗಾರ ಮಾಡ್ತಿದ್ನಿ ರೀ ಆಡ್ತಿದ್ನಿ ರೀ.
ಹಾಂ ಹಾಂ
ಸಿಗ ಮತ್ತು ಹಿಡ್ದು ಬಿಟ್ರಲ್ಲ ರೀ, ಬಡ್ದು ಬಿಟ್ರು. ಇಬ್ರು ಹಿಡ್ಕಂದಾರ ರೀ.
ಅವತ್ತು ಹಿಡಿದು ಬಡ್ದಾಗ ನೀ ಆಡಕ್ಕೆ ಕುಂತಿದ್ದಿಲ್ಲನ?
ಇಲ್ಲ ರೀ, ಆಡಕ್ಕಿದ್ದಿದ್ದೆ ರೀ.
ಆಡಕ್ಕೆ ಕುಂತಿದ್ದಿಲ್ಲ.
ಇಲ್ಲ ರೀ, ಕರ್ಕೊಂಬರಕ್ಕಂತ ಇದೆ ದೇವ್ರು ಎದ್ದ ಹೋಗಿ ಕರ್ಕೊಂಬರ್ಲ ಅವ್ರನ್ನ ಅಂತಂದ್ರಲ್ಲ ರೀ, ಅದು ಕರ್ಕೊಂಬರಕ್ಕೆ ಹೋದವಂತ.
ಹಾಂ, ಮತ್ತೆ ಎದಕ್ಕೆ ಹೋಯ್ದು ನೀ ಅಲ್ಲಿಗೆ? ಹಾಂ, ಕರ್ಕೊಂಬರಕ್ಕೆ ಹೋದಾಗ ನೀನು ಹಿಡ್ದಾರ.
ಹ್ಞೂ, ಇವರು ಪೊಲೀಸರು ಮಾರುತಿ ಸರ್ವೇಸ್ ರೀ,
ಯಾರು ಹಿಡ್ಕೊಂಡಿದ್ರು? ಯಾರು ಹಿಡ್ಕೊಂಡಿದ್ರು ನಿನ್ನ? ಹಾಂ, ಬಡ್ದಾರ ಯಾರು?
ಬರ್ದಾರ ಪಿ ಎಸ್ I ರೀ.
ಹ್ಞೂ, ಎಲ್ಲಿ ಬಡ್ದ ನಾನು ತೋರಿಸು. ಏನ್ರ ಆಗೈತೇನ?
ಹ್ಞೂ ರೀ ಸರ್.
ಇದು ಅವ್ರು ಬಡ್ದಿದ್ದನ ಇದು ಕಲಿ?
ಹ್ಞೂ ರೀ, ಅವ್ರು ಬರ್ದಿದ್ರಿ ಇದು ಖಾಲಿ.
ಹ್ಞೂ, ಹಂಗೆ ಬಡ್ದಾರ?
ಹಂಗೆ ಬರ್ದಾರ ನೋಡಿ.
ಹ್ಞೂ ಹ್ಞೂ ದವಾಖಾನೆ ತೋರಿಸಿ ಅಪ್ಪ.
ಇಲ್ಲ ರೀ, ತೋರಿಸಿಲ್ಲ ರೀ. ಇವತ್ತು ಹೋಗ್ಬೇಕಂತ ಬಂದಿದ್ನಿ ರೀ.
ಹ್ಞೂ
ಸರ್ ಬಾ ಅಂದಿದ್ರಲ್ಲ ರೀ, ನೋಡಣ ಬಾ ಅಂತಂದ್ರೆ.
ಹ್ಞೂ ಹ್ಞೂ ಒಳ್ಳೆ ಕಡೆ ಒಳ್ಳೆ. ಹ್ಞೂ ನಿನ್ನ ತಲೆ ದುಡ್ಡು ಇದ್ವನ?
ಹೋಗಿದ್ರು, ಹತ್ತು ಸಾವಿರ ರೂಪಾಯಿ ಇದ್ದು ರೀ.
ಹತ್ತು ಸಾವಿರ ರೂಪಾಯಿ.
ಹಾಂ, ಫೋನ್ ಇತ್ತು ರೀ ಇದು.
ಮತ್ತೇನಿತ್ತು? ಮತ್ತು ಫೋನ್ ಐತಲ್ಲ ಈಗ ಅಂತೇಲೆ?
ಈಗ ಕೊಟ್ಟು ಹೋಗ್ಯಾರ ರೀ ಅಲ್ಲಿ ಮೆಂಬರ್ ಅಂತ ಹೇಗ್ರಿ ಪರ್ಸಪ್ಪ.
ಯಾರು ಕೊಟ್ಟಾರ? ಯಾವ ಮೆಂಬರ್? ಯಾರು? ಪರ್ಸಪ್ ಮೆಂಬರ್ ಅದನ್ನ ಕೈ ಕೊಟ್ಟಾರನ?
ಹ್ಞೂ ಹ್ಞೂ ರೀ.
ಹತ್ತು ಸಾವಿರ ರೂಪಾಯಿ ಕೊಟ್ಟಿಲ್ಲ.
ಹೊಡ್ದ ಹತ್ತು ಸಾವಿರ ಕೊಟ್ಟಿಲ್ಲ ರೀ. ಇಲ್ಲ ರೀ.
ಎಂದಾಗೈತಿ ಇದು ಘಟನೆ?
ಇದು ಸಂದ್ರ ರಾತ್ರಿ ದಿನ ಆಗೈತೆ, ಸೋಮವಾರ.
ಸೋಮವಾರ.
ಹಾಂ,
ಹಾಂ, ಏನ್ರ ನೋಟಿಸ್ ಕೊಟ್ರ ನಿನಗೆ?
ಏನು ಕೊಟ್ಟಿಲ್ಲ ರೀ ನೋಟಿಸ್, ಕೇಸ್ ಏನು ಮಾಡಿಲ್ಲ ರೀ, ಏನಿಲ್ಲ ರೀ.
ಕೇಸ್ ಮಾಡ್ಯಾರನ? ಏನಿಲ್ಲ. ಕೊಟ್ಟಾಗ ಬಡದ ರೊಕ್ಕ ಕಸ್ಕೊಂಡು ನೀನು ಕಳಿಸ್ಬಿಟ್ರ.
ಕ ಕಳ್ಸ್ಯಾರ ಹೊಡೆದು.
ಹ್ಞೂ ನನ್ನ ನಂಬರ್ ಯಾರು ಕೊಟ್ರು ನಿನಗೆ?
ಯಾರು
ನನ್ನ ನಂಬರ್ ಯಾರು ಕೊಟ್ಟರು?
ಒಬ್ರು ಯಾರು ಕೇಳಿದ್ರ ರೀ, ಅದಕ್ಕೆ ನೀವು ಕೊಟ್ಟಿವಿ ರೀ.
ಹಾಂ ಹಾಂ, ಅದಕ್ಕೆ ಫೋನ್ ಮಾಡಿದ್ದೇನ?
ಹಾಂ, ಅದಕ್ಕೆ ಫೋನ್ ಮಾಡಿದ್ವಿ.
ಹ್ಞೂ, ಇದೇನು ಪೇಪರ್ಗೆ ಹಾಕೋಣ?
ಹಾಂ, ಹಾಕಿ.